ಇನ್ನು ಅಮಿತ್ ಶಾ ತೀರ್ಮಾನವೇ ಅಂತಿಮ ಅಂತ ಈ ಬಗ್ಗೆ ಅಣ್ಣಾಮಲೈ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ತಮಿಳುನಾಡು ರಾಜಕೀಯ ಪರಿಸ್ಥಿತಿಯ ಬಗ್ಗೆ ವರದಿಯನ್ನು ಸಲ್ಲಿಸಿದ್ದೀನಿ. ರಾಜ್ಯದ ಪರಿಸ್ಥಿತಿ, ಮುಂದಿನ ಕಾರ್ಯತಂತ್ರದ ಬಗ್ಗೆ ಹೈಕಮಾಂಡ್ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ವರಿಷ್ಠರ ತೀರ್ಮಾನಕ್ಕೆ ಬದ್ಧನಾಗಿರ್ತೀನಿ ಅಂತ ಅಣ್ಣಾಮಲೈ ಅವರು ಹೇಳಿದ್ದಾರೆ. AIADMK ಜೊತೆಗೆ ಮೈತ್ರಿಗಾಗಿ ಅಣ್ಣಾಮಲೈ ಕೈ ಬಿಡೋದಕ್ಕೆ ಬಿಜೆಪಿ ಮುಂದಾಗಿದೆ. ಅಣ್ಣಾಮಲೈಗೆ ರಾಷ್ಟ್ರೀಯ ಅಥವಾ ಅನ್ಯ ರಾಜ್ಯಗಳ ಜವಾಬ್ದಾರಿಯನ್ನ, ಉಸ್ತುವಾರಿ ಜವಾಬ್ದಾರಿ ನೀಡುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಅಣ್ಣಾಮಲೈ ಪದತ್ಯಾಗ ಹಿಂಬಡ್ತಿಯಲ್ಲ ಅಂತ ತಮಿಳುನಾಡು ಬಿಜೆಪಿ ಹೇಳ್ತಾ ಇದೆ. ಇದು ಪಕ್ಷವನ್ನ ಸಂಘಟನೆ ಮಾಡಿಕೊಳ್ಳೋದಕ್ಕೆ, ಸಂಘಟಿಸೋದಕ್ಕೆ ಮಾಡಿರುವಂತಹ ಮರು ಹೊಂದಾಣಿಕೆ. ಇದು ಬಿಜೆಪಿ ಪಕ್ಷದ ಕಾರ್ಯತಂತ್ರದ ಭಾಗ ಅಂತ ತಮ್ಮ ನಿರ್ಧಾರವನ್ನ ಸಮರ್ಥನೆ ಮಾಡಿಕೊಳ್ತಾ ಇದೆ ಬಿಜೆಪಿ. ಅಣ್ಣಾಮಲೈ ಪದತ್ಯಾಗದ ಸುದ್ದಿಯ ಬೆನ್ನಲ್ಲೇ ತಮಿಳುನಾಡು ಬಿಜೆಪಿ ಈ ರೀತಿಯಾಗಿರುವಂತಹ ಸ್ಪಷ್ಟನೆಯನ್ನ ಕೊಡ್ತಾ ಇದೆ. ಅಣ್ಣಾಮಲೈಗೆ ರಾಷ್ಟ್ರೀಯ ಅಥವಾ ಬೇರೆ ರಾಜ್ಯಗಳ ಉಸ್ತುವಾರಿ ಕೊಡುವಂತಹ ಸಾಧ್ಯತೆ ಇದೆ. ಅಮಿತ್ ಶಾ ತೀರ್ಮಾನವೇ ಅಂತಿಮ ಅಂತ ಅಣ್ಣಾಮಲೈ ಕೂಡ ಹೇಳಿದ್ದಾರೆ. ಬನ್ನಿ, ಬಗ್ಗೆ ಇನ್ನಷ್ಟು ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ, ಹಿರಿಯ ಪ್ರತಿನಿಧಿ ಪ್ರಶಾಂತ್ ನಾತು ನಮ್ಮ ಜೊತೆಗೆ ಇದೀಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪ್ರಶಾಂತ್ ನಾತು, ಇದೀಗ ತಮಿಳುನಾಡು ಪಾಲಿಟಿಕ್ಸ್ಗೆ ಬಿಜೆಪಿಗೆ ಅಣ್ಣಾಮಲೈ ಅವರು ಜಾಯ್ನ್ ಆದ ನಂತರ ಅಲ್ಲಿನ ಬಿಜೆಪಿಯನ್ನ ಅಣ್ಣಾಮಲೈ ಅವರಿಂದ ಹೊರತುಪಡಿಸಿ ನೋಡೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಇಲ್ಲಿವರೆಗೂ ಕೂಡ ಆ ರೀತಿಯಾಗಿರುವಂತಹ ಯೋಚನೆ ಮಾಡೋದು ಕಷ್ಟ ಆಗಿತ್ತು. ಆದ್ರೆ ಕೇಂದ್ರ ಬಿಜೆಪಿ ನಾಯಕರು ಈ ರೀತಿಯಾಗಿರುವಂತಹ ನಿರ್ಧಾರವನ್ನ ತೆಗೆದುಕೊಂಡಿರೋದು ನಿಜಕ್ಕೂ ಸರ್ಪ್ರೈಸ್ ಅಲ್ವಾ? ಯಾವ ಕಾರಣಕ್ಕಾಗಿ ಈ ರೀತಿಯ ಬೆಳವಣಿಗೆ ಆಗ್ತಾ ಇದೆ? ಏನೆಲ್ಲ ಲೆಕ್ಕಾಚಾರಗಳಿದೆ ಇದರ ಹಿಂದೆ?
ಮಧುಕರ್, ಲೋಕಸಭಾ ಚುನಾವಣೆಗೆ ಮುಂಚೆ ಅಣ್ಣಾಮಲೈ ಬಿಜೆಪಿಯ ಹೈಕಮಾಂಡ್ ಅನ್ನ ಮನವರಿಕೆ ಮಾಡಿಕೊಟ್ಟಿದ್ರು, ಕನ್ವಿನ್ಸ್ ಮಾಡಿದ್ರು. ನಾವು AIADMK ಜೊತೆ ಮೈತ್ರಿ ಮಾಡಿಕೊಂಡ್ರೆ ನಮಗೆ AIADMKಯ ಆಂಟಿ ಇನ್ಕಂಬನ್ಸಿ ಏನಿದೆ ಅದು ಬಿಜೆಪಿಗೆ ನಷ್ಟವನ್ನು ಉಂಟು ಮಾಡುತ್ತೆ. ಹೀಗಾಗಿ ಬಿಜೆಪಿ ಏಕಾಂಗಿಯಾಗಿ ಹೋದರೆ ಮಾತ್ರ ನಮಗೊಂದಿಷ್ಟು ಸೀಟ್ಗಳನ್ನು ಗೆಲ್ಲಿಕ್ಕೆ ಸಾಧ್ಯ ಆಗತ್ತೆ. ಒಂದು ಆಂಟಿ ದ್ರಾವಿಡ್ ಒಂದು ಪೊಲಿಟಿಕಲ್ ನರೇಟಿವನ್ನು ಬಿಲ್ಡ್ ಮಾಡಬೇಕು ಅಂತಕ್ಕಂಥದ್ದನ್ನು ಅಣ್ಣಾಮಲೈ ಹೈಕಮಾಂಡ್ಗೆ ಕನ್ವಿನ್ಸ್ ಮಾಡಿದರು. ಹೀಗಾಗಿ 8 ರ್ಯಾಲಿಗಳನ್ನು ನರೇಂದ್ರ ಮೋದಿ ತಮಿಳುನಾಡಿನಲ್ಲಿ ನಡೆಸಿದರು. ಆದರೆ ಯಾವುದೇ ಲಾಭ ಆಗಿರಲಿಲ್ಲ. 39ಕ್ಕೆ 39 ಸೀಟ್ಗಳನ್ನು DMKಯ ಮೈತ್ರಿಕೂಟ ಗೆದ್ದುಕೊಂಡಿತ್ತು. ಅದರಲ್ಲಿ ಕಾಂಗ್ರೆಸ್ ಇತ್ತು, CPM, ಬೇರೆ ಬೇರೆ ಪಾರ್ಟಿಗಳಿದ್ವು. ಆದರೆ ಸ್ವತಃ ಅಣ್ಣಾಮಲೈ ಕೊಯಮತ್ತೂರಿನಲ್ಲಿ ಸೋತು ಹೋಗಿದ್ರು. ಅದರ ಇಡೀ ಒಂದು ಅನಾಲಿಸಿಸನ್ನು ಮಾಡಿದಾಗ BJP ಹೈಕಮಾಂಡ್ಗೆ ಅನಿಸಿದ್ದು, ತಮಿಳುನಾಡಿನಲ್ಲಿ AIADMK ಮತ್ತು BJP ಒಟ್ಟಿಗೆ ಬಂದರೆ ಮಾತ್ರ ನೀವು ವೋಟ್ ಶೇರ್ನಲ್ಲಿ DMKಯನ್ನು ಮ್ಯಾಚ್ ಮಾಡಬಹುದು, ಇಲ್ಲವಾದಲ್ಲಿ DMKಯನ್ನು ಎದುರು ಹಾಕ್ಕೊಳ್ಳೋದು ಕಷ್ಟ ಅಂತಕ್ಕಂಥದ್ದು BJPಯ ಹೈಕಮಾಂಡ್ಗೂ ಮನವರಿಕೆ ಆಗಿತ್ತು. ಆ ಕಾರಣದಿಂದ ಕಳೆದ 2-3 ತಿಂಗಳಲ್ಲಿ BJP high command AIADMK ಜೊತೆ ಮೈತ್ರಿ ಮಾಡಿಕೊಳ್ಳಬಹುದಾ ಅಂತಕ್ಕಂಥದ್ರ ಬಗ್ಗೆ ಚರ್ಚೆಯನ್ನು ನಡೆಸ್ತಾ ಇದೆ. ಮೊನ್ನೆ ಅಷ್ಟೇ ಪಳನಿಸ್ವಾಮಿ ದಿಲ್ಲಿಗೆ ಹೋಗಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನ ಕೂಡ ಭೇಟಿಯಾಗಿದ್ರು. AIADMK ಮತ್ತು ಬಿಜೆಪಿಯ ಮೈತ್ರಿಯ ಬಗ್ಗೆ ಮಾತುಕತೆಗಳು ಕೂಡ ನಡೆದಿದ್ವು. ಆದರೆ ತಾತ್ವಿಕವಾಗಿ ಅಣ್ಣಾಮಲೈ AIADMK ಜೊತೆ ಮೈತ್ರಿಗೆ ವಿರೋಧ ಇದ್ದಾರೆ. ಹೀಗಾಗಿ ಪಳನಿಸ್ವಾಮಿ ಜೊತೆಗಿನ ಮಾತುಕತೆಯ ನಂತರ ಅಮಿತ್ ಶಾ ಅಣ್ಣಾಮಲೈ ಅವರನ್ನ ಕರೆಸ್ಕೊಂಡು ನೀವು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನು ನೀಡಿ ಬೇರೆಯವರನ್ನ ಅದಕ್ಕೆ ತರ್ತೀವಿ ಅಂತಕ್ಕಂಥದ್ದನ್ನ ಹೇಳಿದಾಗ ಅಣ್ಣಾಮಲೈ ಕೂಡ ಒಪ್ಕೊಂಡಿದ್ದಾರೆ. ಪ್ರಮುಖವಾಗಿ ಪಳನಿಸ್ವಾಮಿಯ ಒತ್ತಡ ಇರ್ತಕ್ಕಂಥದ್ದು ಅಣ್ಣಾಮಲೈ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿ AIADMK ಮೇಲೆ ಹೆಚ್ಚು ಆರೋಪಗಳನ್ನು ಮಾಡಿದ್ದಾರೆ. ಹೀಗಾಗಿ ಅಣ್ಣಾಮಲೈ ರಾಜ್ಯಾಧ್ಯಕ್ಷರಾಗಿದ್ದರೆ ನಾವು ಮೈತ್ರಿಯನ್ನ ಮಾಡ್ಕೊಳ್ಳಲ್ಲ ಅನ್ನೋದನ್ನ AIADMK ಸ್ಪಷ್ಟಪಡಿಸ್ತಾ ಇದೆ. ಆ ಕಾರಣದಿಂದ ಅಣ್ಣಾಮಲೈ ತಲೆದಂಡ ಆಗ್ತಾ ಇದೆ ಅಂತಕ್ಕಂಥದ್ದನ್ನ ತಮಿಳುನಾಡು ಬಿಜೆಪಿ ಮೂಲಗಳು ಸ್ಪಷ್ಟಪಡಿಸ್ತಾ ಇವೆ. ಇನ್ನೊಂದು ಆತಂಕವೂ ಕೂಡ ಮಧುಕರ್ ಬಿಜೆಪಿ ಹೈಕಮಾಂಡ್ಗಿರ್ತಕ್ಕಂಥದ್ದು ತಲಪತಿ ವಿಜಯ್ದು. TVK ಪಕ್ಷ ಸ್ಥಾಪನೆ ಆದಾಗಿನಿಂದ ದಿನದಿಂದ ದಿನಕ್ಕೆ ಟ್ರಾಕ್ಷನ್ ತೆಗೆದುಕೊಳ್ತಾ ಇದೆ. ಅವರ ಸಭೆಗಳಲ್ಲಿ ಹೆಚ್ಚು ಹೆಚ್ಚು ಜನರು ಕೂಡ ಪಾಲ್ಗೊಳ್ತಾ ಇದ್ದಾರೆ. ಹೀಗಾಗಿ DMKಯ ಆಂಟಿ ಇನ್ಕಂಬನ್ಸಿ ಮತ್ತು AIADMKಯಿಂದ ನಿರಾಸಕ್ತ ದ್ರವಿಡ ಮತದಾರರು ವಿಜಯ್ ಕಡೆ ವಾಲಬಹುದು ಅಂತಕ್ಕಂಥ ಆತಂಕವೂ ಕೂಡ AIADMK ಮತ್ತು ಬಿಜೆಪಿ ಇಬ್ಬರಿಗೂ ಇದೆ. ಹೀಗಾಗಿ ಮೈತ್ರಿ ಅನಿವಾರ್ಯ ಅಂತಕ್ಕಂಥ ಒಂದು ಸ್ಥಿತಿಯಲ್ಲಿ ಬಿಜೆಪಿಯ ಹೈಕಮಾಂಡ್ ಅಣ್ಣಾಮಲೈ ತಲೆದಂಡವನ್ನ ಮಾಡಿ ಬಿಜೆಪಿ ಮತ್ತು AIADMK 2026ರ ವಿಧಾನಸಭಾ ಚುನಾವಣೆಯಲ್ಲಿ ಮೈತ್ರಿಕೂಟವನ್ನ ಮಾಡ್ಕೊಳ್ತಕ್ಕಂಥ ತಯಾರಿ ಮಾಡ್ತಾ ಇವೆ. ಮಧುಕರ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.